ಹಲೋ ಗೆಳೆಯರೆ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಕನ್ನಡ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವದ ಹದಿನೈದು ಸಾಲುಗಳ ಕನ್ನಡ ಭಾಷಣ ನೋಡ್ತಾ ಹೋಗೋಣ. ಹಾಗಾದ್ರೆ ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತಾ? ಪ್ರತಿಯೊಬ್ಬ ಕನ್ನಡ ಅಭಿಮಾನಿ ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನೀವು ಚಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ರೀತಿಯ ಭಾಷಣ, ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕಾನ್ಸ್ಲಿ ಕಾಮೆಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ಭಾಷಣವನ್ನು ಯಾವ ರೀತಿ ಮಾಡ್ಬೇಕು ನಾನು ತಿಳಿಸ್ತಾ ಹೋಗ್ತೇನೆ. ಬನ್ನಿ, ಕಲಿತಾ ಹೋಗೋಣ ಬನ್ನಿ. ಈ ಒಂದು ಭಾಷಣ ಬರೋ ಸೂಚನೆ ಏನಂತೀರಾ? ಇಲ್ಲಿ ಒಂದರಿಂದ ಹದಿನೈದು ಪಾಯಿಂಟ್ ನಾವು ಕಂಡು ಬರ್ತೇವೆ. ನಿಮ್ಮ ಭಾಷಣದಲ್ಲಿ ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಅಂತ ಹೇಳ್ತಾ ಹೋಗ್ಬೇಡಿ. ಒಂದರಿಂದ ಹದಿನೈದು ಪಾಯಿಂಟ್ಗಳನ್ನ ಚೆನ್ನಾಗಿ ಕಲ್ತ್ಕೊಂಡು ಪರ್ಫೆಕ್ಟ್ ಆಗ್ರಿ. ಓಕೆ, ಪರ್ಫೆಕ್ಟ್ ಆದ ನಂತರ ಏನ್ ಮಾಡ್ತೀರಾ ಅಂದ್ರೆ ಪಾಯಿಂಟ್ಗಳನ್ನು ಬಿಟ್ಬಿಡಿ. ವಿಷಯವನ್ನ ಸ್ಟೆಪ್ ವೈಸ್ ಹೇಳುವಾಗ ಹಾವಭಾವದ ಮೂಲಕ, ಏರಿಳಿತದ ಧ್ವನಿ ಮೂಲಕ ನೀವು ಹೇಳ್ತಾ ಹೋಗಿ. ಆಗೇನಾಗುತ್ತೆ, ಕೇಳೋರಿಗೆ ಅದ್ಭುತವಾಗಿರುತ್ತೆ ಭಾಷಣ, ರೈಟ್? ಹಾಗಾದ್ರೆ ನಾನ್ ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ನಾನು ತಿಳಿಸ್ತಾ ಹೋಗ್ತೇನೆ, ಈಸಿಯಾಗಿ ನಿಮಗೆ ತಿಳಿಸ್ತಾ ಹೋಗ್ತೇನೆ ಪಾಯಿಂಟ್ ವೈಸ್ ನಾನು. ಓಕೆ, ರೈಟ್. ಇಲ್ಲಿ ನೋಡಿ ಮಕ್ಕಳೇ, ಮೊದಲನೇ ಪಾಯಿಂಟ್ ನೋಡಿ, ಎಲ್ಲರಿಗೂ ನಮಸ್ಕಾರ ಅಥವಾ ಎಲ್ಲರಿಗೂ ಶುಭೋದಯನು ತಿಳಿಸ್ಬೋದು ಮಕ್ಕಳೇ. ಓಕೆನಾ? ಅವು ಮುಂಜಾನೆ ಆಗಿದ್ರೆ ಶುಭೋದಯ ಅಂತ ತಿಳಿಸ್ತಾರೆ, ಅಥವಾ ಎಲ್ಲರಿಗೂ ನಮಸ್ಕಾರ ಯಾವಾಗಾದ್ರೂ ಹೇಳ್ಬೋದು ನಾವು. ಓಕೆ, ಎಲ್ಲರಿಗೂ ನಮಸ್ಕಾರ. ಎರಡನೇ ಪಾಯಿಂಟ್, ಇಂದು ನಾವು ಕನ್ನಡ ರಾಜ್ಯೋತ್ಸವವನ್ನು ಸಂತೋಷದಿಂದ ಆಚರಿಸುತ್ತಿದ್ದೇವೆ. ಇಂದು ನಾವು ಕನ್ನಡ ರಾಜ್ಯೋತ್ಸವವನ್ನು ಸಂತೋಷದಿಂದ ಆಚರಿಸುತ್ತಿದ್ದೇವೆ. ಅದಾದ ನಂತರ ಮೂರನೇ ಪಾಯಿಂಟ್, ಪ್ರತಿ ವರ್ಷ ನವೆಂಬರ್ ಪ್ರತಿ ವರ್ಷ ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವವನ್ನು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಮತ್ತೊಮ್ಮೆ ನೋಡಿ, ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಕನ್ನಡ ರಾಜ್ಯೋತ್ಸವವನ್ನು ಸಂತೋಷದಿಂದ ಆಚರಿಸುತ್ತಿದ್ದೇವೆ. ಪ್ರತಿ ವರ್ಷ ನವೆಂಬರ್ ಒಂದರಂದು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ನಾಲ್ಕನೇ ಪಾಯಿಂಟ್, ಈ ದಿನ ಕರ್ನಾಟಕ ರಾಜ್ಯ ರಚನೆಯಾದ ದಿನ. ಮತ್ತು ನೋಡಿ, ಈ ದಿನ ಕರ್ನಾಟಕ ರಾಜ್ಯ ರಚನೆಯಾದ ದಿನ. ಐದನೇ ಪಾಯಿಂಟ್, ಹತ್ತೊಂಬತ್ ನೂರ ಐವತ್ತಾರರ ನವೆಂಬರ್ ಒಂದರಂದು ಎಲ್ಲ ಕನ್ನಡ ಭಾಷಿಕರ ಪ್ರದೇಶಗಳನ್ನು ಭಾಷಿಕರ ಪ್ರದೇಶಗಳನ್ನು ಒಟ್ಟು ಮಾಡಿ ಭಾಷಿ ಪ್ರದೇಶಗಳನ್ನು ಒಟ್ಟು ಮಾಡಿ ಮೈಸೂರು ರಾಜ್ಯ ರಚಿಸಲಾಯಿತು. ಮತ್ತೊಮ್ಮೆ ನೋಡಿ, ಹತ್ತೊಂಬತ್ ನೂರ ಐವತ್ತಾರರ ನವೆಂಬರ್ ಒಂದರಂದು ಎಲ್ಲ ಕನ್ನಡ ಭಾಷಿಕರ ಪ್ರದೇಶಗಳನ್ನು ಒಟ್ಟು ಮಾಡಿ ಮೈಸೂರು ರಾಜ್ಯ ರಚಿಸಲಾಯಿತು. ಓಕೆ, ಆರನೇ ಪಾಯಿಂಟ್ ನೋಡಿ. ನಂತರ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಲ್ಲಿ ನಂತರ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಲ್ಲಿ ಈ ರಾಜ್ಯಕ್ಕೆ ಈ ರಾಜ್ಯಕ್ಕೆ ಕರ್ನಾಟಕ ಕರ್ನಾಟಕ ಎಂಬ ಎಂಬ ಸುಂದರ ಹೆಸರಿಡಲಾಯಿತು ಹೆಸರಿಡಲಾಯಿತು. ಏಳನೇ ಪಾಯಿಂಟ್, ರಾಜ್ಯ ರಚನೆಯಾದ ರಾಜ್ಯ ರಚನೆಯಾದ ರಾಜ್ಯ ರಚನೆಯ ನಮ್ಮ ಕನ್ನಡಿಗರ ಏಕತೆಯ ಸಂಕೇತವಾಗಿದೆ. ರಾಜ್ಯ ರಚನೆಯ ನಮ್ಮ ಕನ್ನಡಿಗರ ಏಕ ಏಕತೆಯ ಸಂಕೇತವಾಗಿದೆ. ಅದಾನಂತರ ಎಂಟನೇ ಪಾಯಿಂಟ್, ಕರ್ನಾಟಕವು ಸಾಹಿತ್ಯ, ಸಂಗೀತ, ಕಲೆ, ಸಂಸ್ಕೃತಿ ಮತ್ತು ಸಂಸ್ಕೃತಿ ಮತ್ತು ಪರಂಪರೆಯ ನೆಲೆಯಾಗಿದೆ. ಪರಂಪರೆಯ ನೆಲೆಯಾಗಿದೆ. ಮತ್ತೊಮ್ಮೆ ನೋಡಿ, ಕರ್ನಾಟಕವು ಸಾಹಿತ್ಯ, ಸಂಗೀತ, ಕಲೆ, ಸಂಸ್ಕೃತಿ ಮತ್ತು ಪರಂಪರೆಯ ನೆಲೆಯಾಗಿದೆ. ಒಂಬತ್ತನೇ ಪಾಯಿಂಟ್, ಶ್ರೀ ಕುವೆಂಪು, ಬೇಂದ್ರೆ, ಪಾಟೀಲ್ ಪುಟ್ಟಪ್ಪ. ಇಲ್ಲಿ ಬೇಂದ್ರೆ ಅಂತಕ್ಕಂಥ ಎರಡು ಸಾರಿ ಬಂದಿದೆ, ನೀವು ಇನ್ನ ಅನೇಕ ಕವಿಗಳ ಹೆಸರು ಸೇರಿಸ್ತಾ ಹೋಗಿ, ಓಕೆನಾ? ಶ್ರೀ ಕುವೆಂಪು, ಬೇಂದ್ರೆ, ಪುಟ್ಟಪ್ಪ ಮುಂತಾದ ಮಹಾನ್ ಕವಿಗಳು ಮುಂತಾದ ಮಹಾನ್ ಕವಿಗಳು ಕನ್ನಡದ ಗೌರವವನ್ನು ಹೆಚ್ಚಿಸಿದರು. ಕನ್ನಡದ ಗೌರವವನ್ನು ಹೆಚ್ಚಿಸಿದರು. ಓಕೆ, ಅನೇಕ ಕವಿಗಳ ಹೆಸರು ಹೇಳ್ತಾ ಹೋಗಿ, ಆಗ ಇನ್ನೂ ಚೆನ್ನಾಗಿರುತ್ತೆ, ಒಬ್ಬ ಎಷ್ಟು ಚೆನ್ನಾಗಿ ಹೇಳಿದೆ ಅನ್ಸ್ಕ ಅನ್ಸ್ ಅಂತಾರೆ. ಓಕೆ, ಅದ ಅಂದ್ರೆ ಹತ್ತನೇ ಪಾಯಿಂಟ್ ನೋಡಿ, ಕನ್ನಡ ನಮ್ಮ ಆತ್ಮ, ನಮ್ಮ ಹೆಮ್ಮೆ. ಕನ್ನಡ ನಮ್ಮ ಆತ್ಮ, ನಮ್ಮ ಹೆಮ್ಮೆ. ಹನ್ನೊಂದನೇ ಪಾಯಿಂಟ್, ರಾಜ್ಯೋತ್ಸವ ರಾಜ್ಯೋತ್ಸವದಂದು ರಾಜ್ಯೋತ್ಸವದಂದು ಶಾಲೆ ಕಾಲೇಜು ಶಾಲೆ ಕಾಲೇಜು ಸರ್ಕಾರಿ ಕಚೇರಿಗಳಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ಧ್ವಜಾರೋಹಣ ನಡೆಯುತ್ತದೆ. ಮತ್ತು ನೋಡಿ, ರಾಜ್ಯೋತ್ಸವದಂದು ಶಾಲೆ, ಕಾಲೇಜು, ಸರ್ಕಾರಿ ಕಚೇರಿಗಳಲ್ಲಿ ಧ್ವಜಾರೋಹಣ ನಡೆಯುತ್ತದೆ ನಡೆಯುತ್ತದೆ.
ಓಕೆ, ಅದಾದ ನಂತರ ಹನ್ನೆರಡನೇ ಪಾಯಿಂಟ್ ನೋಡಿ. ಕರ್ನಾಟಕ ಧ್ವಜವಾದ ಕರ್ನಾಟಕ ಧ್ವಜವಾದ ಕರ್ನಾಟಕ ಧ್ವಜವಾದ ಹಳದಿ ಮತ್ತು ಕೆಂಪು ಬಣ್ಣವು ಹಳದಿ ಮತ್ತು ಕೆಂಪು ಬಣ್ಣವು ಶೌರ್ಯ ಮತ್ತು ಶೌರ್ಯ ಮತ್ತು ಸೌಹಾರ್ದತೆಯನ್ನು ಪ್ರತಿನಿಧಿಸುತ್ತದೆ ಸೌಹಾರ್ದತೆಯನ್ನು ಪ್ರತಿನಿಧಿಸುತ್ತದೆ ಪ್ರತಿನಿಧಿಸುತ್ತದೆ. Okay, right. ಅದಾದ ನಂತರ ಹದಿಮೂರನೇ ಪಾಯಿಂಟ್ ನೋಡಿ ಮಕ್ಕಳೇ. ಹದಿಮೂರನೇ ಪಾಯಿಂಟ್, ಈ ದಿನ ಈ ದಿನ ಕನ್ನಡ ನಾಡಿನ ಕನ್ನಡ ನಾಡಿನ ವೀರರನ್ನು ವೀರರನ್ನು ಕವಿಗಳು, ಕಲಾವಿದರನ್ನು ಕಲಾವಿದರನ್ನು ಸ್ಮರಿಸುವ ದಿನ. ಮತ್ತೊಮ್ಮೆ ನೋಡಿ, ಈ ದಿನ ಕನ್ನಡ ನಾಡಿನ ವೀರರನ್ನು, ಕವಿಗಳನ್ನು, ಕಲಾವಿದರನ್ನು ಸ್ಮರಿಸುವ ದಿನ. ಹದ್ನಾಲ್ಕನೇ ಪಾಯಿಂಟ್, ನಮ್ಮ ರಾಜ್ಯದ ಅಭಿವೃದ್ಧಿಗೆ ಎಲ್ಲರೂ ಸಹಕಾರ ನೀಡಬೇಕು. ನಮ್ಮ ರಾಜ್ಯದ ಅಭಿವೃದ್ಧಿಗೆ ಎಲ್ಲರೂ ಸಹಕಾರ ನೀಡಬೇಕು. ಹದಿನೈದನೇ ಪಾಯಿಂಟ್, ಕನ್ನಡ ಭಾಷೆ ಉಳಿಯಲಿ ಕನ್ನಡ ಭಾಷೆ ಉಳಿಯಲಿ ಬೆಳೆಯಲಿ ಎಂಬುದೇ ಬೆಳೆಯಲಿ ಎಂಬುದೇ ನಮ್ಮ ಪ್ರತಿಜ್ಞೆ ಆಗಬೇಕು ನಮ್ಮ ಪ್ರತಿಜ್ಞೆ ಆಗಬೇಕು. ಜೈ ಕರ್ನಾಟಕ, ಜೈ ಕನ್ನಡ ತಾಯಿ, ಜೈ ಭುವನೇಶ್ವರಿ. ಮತ್ತೊಮ್ಮೆ ನೋಡಿ, ಕನ್ನಡ ಭಾಷೆ ಉಳಿಯಲಿ ಬೆಳೆಯಲಿ ಎಂಬುದೇ ನಮ್ಮ ಪ್ರತಿಜ್ಞೆ ಆಗಬೇಕು. ಜಯ ಕರ್ನಾಟಕ, ಜಯ ಕನ್ನಡ ತಾಯಿ, ಜೈ ಭುವನೇಶ್ವರಿ ಹೇಳ್ತಾ ಇಲ್ಲಿಗೆ ಭಾಷಣ ಮುಗಿಸ್ರಿ. Okay, right. ಹಾಗಾದ್ರೆ ಈ ಒಂದು ಮಾಹಿತಿ ಅಂತ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ, ನಿಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿಯಾಗೋಣ. Thank you, thank for watching. Bye bye ಮಕ್ಕಳೇ.